ಹಚ್ಚ ನಿಮ್ಮ ಅವನ್ ನಾಯಿ ಹುಟ್ಟಿದ್ದ ಹಚ್ಚ,
ಹಚ್ಚ ಹಚ್ ಹಚ್.
ನಾಯಿಗೆ ಹುಟ್ಟಿದ್ದ.
ಏ ಇಲ್ಲ, ನಿನಗ ಹುಟ್ಟೈತ್ ನೋಡದು.
ನಾ ಏನ್ ನಿನಗೆ ಹುಟ್ಟ್ಯಾವ ಅಂದ್ನೇನು?
ನಿಮ್ಮವ್ ನಾಯಿಗೆ ಹುಟ್ಟ್ಯಾವು.
ಅವತ್ತನ ಬಿಡಬೇಕು, ಈ ಮಗನ ಓದಿಬೇಕ್ರಿ.
ಯಾಕೋ?
ಎಂಥ ಚಂದ ಮಲ್ಲಿಗ್ಯಾವ್ರಿ ಮಗ, ಬಾಲ ತುಳ್ದು ಎಬ್ಶಾನ ಈಗ ಹಚ್ಚ ಹಚ್ಚ ಅಂತಾನ. ಅಪ್ಪಿ ಸುಮ್ನಿರ್, ಮಂದಿ ಹೇಳ್ತಾರ ಅಪ್ಪಿ ನಿನಗ ಪಿಶ್ ಇದ ಡೇರಿ ಮಿಲ್ಕ್ ಚಾಕ್ಲೇಟ್ ಕೊಡಿಸ್ತೀನಿ ಗಪ್.
ಏಯ್, ನಾಯಿ ಡೈರಿ ಮಿಲ್ಕ್ ಚಾಕ್ಲೇಟ್ ತಿಂತಾವನ? ನಾ ಗಪ್ ಮಾಡ್ತೇನೆ ನೋಡಿ ಈಗ. ಅಪಿ ಗಪ, ನಿನಗ ಚಿಕನ್ ಬಿರಿಯಾನಿ ಕೊಡಿಸ್ತೇನೆ ಗಪ್.
ಏನ್ ಕೊಡಿಸ್ತಿ?
ಚಿಕನ್ ಬಿರಿಯಾನಿ.
ನೋನು ಬರೇ ಚಿಕನ್ ಮಟನ್ ನಾಯಿ ತಿನ್ನಕತ್ತಾನ, ನಾಲ್ಕೂವರೆ ನೂರು ರೂಪಾಯಿ ಕಿಲೋ ಮಟನ್ ಆಗೈತಿ ಅದು. ನಿಮ್ಮ ಅವ್ರ ನಿಮ್ಗೆ ಯಾಕೆ ಚಾಚಾ? ಏಯ್ ಅಪ್ಪಿ ಅಪ್ಪಿ ಅಯ್ಯೋ ಅಪ್ಪಿ ಸುಮ್ನಿರ್, ನಿನಗೆ ಬಿಸಿ ಬಿಸಿ ಹಾಲು ಕೊಡ್ತೀನಿ ಗಪ್.
ಏ, ನಾಯಿ ಹಾಲು ಕುಡಿತಾವನ? ನಾ ಗಪ್ ಮಾಡ್ತೇನೆ ನೋಡಿ ಈಗ. ಅಪಿ ಗಪ, ನಿನಗ ನಾಕೌಟ್ ಕೊಡಿಸ್ತೇನೆ ಗಪ್.
ಹ್ಮ್ ನಾಯಿನೂ ಬೀರ್ ಮೇಂಟೈನ್ ಮಾಡ್ಕತ್ವ. ಅದಕ್ಕೆ ರಾತ್ರಿ ಹನ್ನೆರಡು ಆದ್ರೆ ಬಾರ್ ಬಂದ್ ಆಗುವಲ್ಲೋ.
ಎಲ್ಲ
ನಿಮ್ಮ ಅವ್ರ ಹಚ್ಚ ಏ ಸೋಮ್ನ ಜಾಡ್ಸ್ ಹೊಡ್ತಾನ, ಹಾಲು ಕೊಡೋದ್ ಬಿಟ್ಟು ಬೇರೆ ಕೊಡ್ತಾ. ಅಯ್ಯೋ ಮತ್ತಗ ಆ ನಾಗಪ್ಪ ಮಾಡ್ಸ್ಲೆ.
ಗಪ್ಪು.
ಅಪ್ಪೇ ಸೋಮ್ನೇರು, ನಿಮ್ಮ ಅಪ್ಪನ ಹೊರ ಕಳಿಸ್ತೀನಿ ಗಪ್. ಏನ್ಲಿ ಅದಕ್ಕ ರೀ ಈ ಮಗ ಮಠದ ಮುಂದೆ ಮಕ್ಕೊಂಡಂದ್ರ ರಾತ್ರಿ ಊರಾಗಿನ ಇವನ್ ಹಿಂದ ಇರ್ತಾವು. ಎಲ್ಲೆಲ್ಲಿ ಪ್ರಿಂಟ್ ಹಾಕಿಲ್ಲ.
ಎಲ್ಲಿ ಒದ್ರ ಸಾಯ್ತಿ ಮಗನ.
ಆದ್ರೂ ನಾಯಿ ನಿನ್ನ ಮಾತು ಕೇಳ್ತಾವಲ್ಲ,
ಏಯ್ ಮುಚ್ಚಬಾಯ್, ಅದ್ಯಾಕ ಮಾತು ಕೇಳ್ತಾವ?
ಕೇಳ್ಬೇಕು. ಯಾಕೆ ಹೇಳು?
ಯಾಕ
ನಾಯಿ ಭಾಷೆ ನೋಡಲ್ಲ. ಅನ್ನಾರ ಅನ್ನಕತ್ತಾರ, ನಾ ಅಂದಿಲ್ಲ.
ಹಂಗಂದ್ರ ನಾ ನಾಯಿ ಅನ್ಲಿ?
ನಾ ಏನ್ ಅಂದಿಲ್ಲ, ಅವ್ರಂದಾರ ಅವ್ರನ್ನ ಕೇಳು ಹೋಗು. ಕರಿ
ಯಾರು ಕರ್ಲಿ? ಯಾರು ಕರ್ಲಿ?
ನಿಮ್ಮ ಆಯಿನ ಕರಿ. ಇಲ್ಲಿ ಯಾರ ಮನೆಗೆ ಬಂದೀವಿ?
ಓ ಮಾಡಿಲ್ಲಲ್ಲ ಮಾಳಿ.
ಹಾ
ಏ ಮಾಳಿ, ಯಾಕೋ
ಮಾಳಿ ಅಂತ ಒಂಟ ಅಕ್ಷರನ ಕರಿಯಾಕ ನೀನು ಮಾಡ್ಕೊಂಡು ಹೇಳ್ತೀಯ ನಮಗನ.
ಮತ್ತೆ ನೀನ್ ಹೇಳ್ತೀಯನ ಗುರು?
ನಾ ಯಾರು? ಗುರುನ ಲವರ್. ನಿನ್ಗೇನಾಕಳು?
ಓ ಹಂಗ. ಓ ನನ್ನ ಗುರುವಿನ ತಾಯಿಯೇ.
ನಿಮ್ಮ ಅವನ ಬಡ್ಡಿಗೆ ಉಪ್ಪು ಕಟ್ತೀಯಲ್ಲೋ ಮಗನ.
ಯಾಕೆ ಓದಿತೀಯ?
ಓ ನನ್ನ ಗುರುವಿನ ತಾಯಿ ಅನ್ನ ಆಕಿ ನಮ್ಮ ಅವ್ವ ಅನ್ಲೇ.
ಓ ಅಲ್ಲಲ್ಲ
ಹ್ಞೂ ಲೇ, ಗುರುತಾಯಿನ ಬೇರೆ ಗುರುವಿನ ತಾಯಿನ ಬೇರೆ, ನಿನಗೆ ಯಾವುದೂ ಗೊತ್ತಾಗಂಗಿಲ್ಲ. ಬರೀ ಮಾಳವ್ವ ಅಂತ ಕರಿ ಸಾಕ್.
ಮಾಡು. ಏ ಮಾಡು
ಏಯ್ ಮಾಸ್ತರ ಕರಿ ಕರಿ.
ಮಾಡು. ಏ ಮಾಡು.
ಏ ಯಾವ ಬೋಸಡಿ ಮಕ್ಕಳವ್ರು ಹೊರಗೆ ಬಂದ್ ಬಾಯ್ ಮಾಡೋರು?
ಇದ ಬೋಸುಡಿ ಮಗ.
ಯಾವ ಏ ಕಾಲ್ಮರಿ ಕಾ ಶಾಲ್ದಾಗ ಕಾಲ್ಮರಿ ಇಟ್ಟು ಹಿಡಿತಾನಲ್ಲಿ ನಮಗೂ ಬುಸುಡಿ ಮಕ್ ಯಾವ ಲೇವ
ಏ ಅವ ಮಗ್ಗಲ ಮನೆ ಅವ.
ಇಲ್ಲಿ ಯಾಕೆ ಸೌಂಡ್ ಬರಾಕತೈತಿ?
ಅವ ಕುಡ್ದು ಬಂದು ಅವ್ರ ಕಟ್ಟಿ ಮ್ಯಾಗ ಮುಕ್ಕೊಂಡ.
ಕರಿ ಕರಿ ಜಲ್ದಿ ಕರಿ.
ಕರ್ಲ್ಯಾ?
ಏ ಮಾತಾಡ್ಕೊಂತ ಬರಕ್ ಬರ್ತತಿಲ್ಲ, ದೆವ್ ಬಂದಂಗ ಬರ್ತೀಯಲ್ಲ ಎಬ್ರೇಸಿ.
ಅಯ್ಯಯ್ಯೋ ಅಪ್ಪರ್ ಎಲ್ಲ ಕುಂತಾರ್ರಿ, ಅಲ್ಲಿ ನಾಯಿ ಕಟ್ತೀನಿ ನಾನು.
ಮತ್ತ ಅದನ್ನೇನಂತ ಮಾಡಿ
ನನ್ನ ಅಂದಾಗ ಇಟ್ಟೆ ತಿರುಗಿ ಸರಿ. ಏನು ಮೋಹ
ಏನು
ನಂದಿನ್ನೂ ಬಂದಿಲ್ಲ,
ನಂದು ಬಂದೈತಿಲ್ಲ, ಸೈಡ್ ಸರಿ. ಈ ಕೂದಾಹ
ನಂದಿನ್ನೂ ಬಂದಿಲ್ಲ,
ನಂದು ಬಂದೈತಿಲ್ಲ, ಸರಿ ಕಡೆ. ಸುಡುತ್ತಿದೆ ವೀರಹ. ಏನ್ಲೇ ನಿಂದ ಕಿರಿಕಿರಿ ಇಲ್ಲಿ ಮುಂದ್ ಬಲ್.
ನಂದಿನ್ನೂ ಬಂದಿಲ್ಲ.
ಯಾ ಏನು ಆ ನಿಮ್ಮ ಅಕ್ಕ ಮನ್ಯಾಗ ಅದಾಳ.
ಅವ ಅಕ್ಕ ಅವ ಅಕ್ಕ ಏ ನಮ್ಮ ಅಕ್ಕ ಅಲ್ಲ, ಅವ್ರಕ್ಕ.
ಓ ಅವ್ರ ಅಕ್ಕ ಬೇಕಾಗ್ಯಾಳ ಇವಂಗ. ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು ಭೋಸುಡಿಕೆ ಮಾಳು.
ಅಪ್ಪರ ಏನ್ರಿ ಅದ?
ನಿಮ್ಮಕ್ಕನ್ ಹೆಸರೇನು?
ನಮ್ಮ ಅಕ್ಕನ ಹೆಸರ್ರೆ? ಹೆಸರು ಕೇಳಿದ್ರೆ ನಮ್ಮ ಅಕ್ಕನ ಹೆಸರು ನುಂಗವರಿ.
ನಿಂಗವ್ವ ನಿಲವ್ವ ಬಾಳವ್ವ ಕೇಳೇನಿ, ಇದ್ಯಾವ್ದ್ಲೆ ಹೊಸ ಹೆಸರು ನಿಂಗವ್ವ? ನುಂಗವ್ವ ನುಂಗವ್ವ ಯವ್ವ ಏನ್ ನುಂಗವ್ವ
ಅಯ್ಯೋ ಅದು ಹೆಂಗ ಕೆತ್ತ ಗೊತ್ತೇನ್ರಿ ಹೆಸರು?
ಹೆಂಗಾಗೈತಿ?
ಆಕಿನ ಗಂಡ ದಿನ ಕುಡ್ಯಾವ ಬರವ ಹೊಡ್ಯಾವ, ದಿನ ಕುಡ್ಯಾವ ಬರವ ಹೊಡ್ಯಾವ, ಹಿಂದ್ ಹೊಡ್ಯಾವ ಮುಂದ್ ಹೊಡ್ಯಾವ, ಹಿಂದ್ ಹೊಡ್ಯಾವ ಮುಂದ್ ಹೊಡ್ಯಾವ.
ಹಿಂದ್ ಹಿಂದು ಹೊಡ್ಯಾವ ಮುಂದು ಹೊಡ್ಯಾವ, ಹಿಂದು ಹೊಡ್ಯಾವ ಮುಂದು ಹೊಡ್ ಭಾರಿ ಗಟ್ಟಿ ಈಕಿ ಇವ್ರ ಅಕ್ಕ.
ಏ ಕೇಳ್ತೇನ,
ಇಂಥ ವಾತಾವರಣದಾಗ ಯಾಡ್ಡ ಬಡ್ತಾ ತಾಳ್ಕೊಂಡಳಲ್ಲ, ಹೆಂಗಿರ್ಬೇಕಾಕಿ ಅವನು? ಪ್ರಕೃತಿ ಭಾರಿ ಆಕಿ ಅದು.
ಏ ಬಾರಿ ಮೇಂಟೈನ್ ಮಾಡ
ಅಕ್ಕೇರೆ ಎಷ್ಟು ತಡ್ಕೋತಲ್ರಿ ಅಪ್ಪ.
ಇರ್ಲಿ ಇರ್ಲಿ.
ಅದಕ್ಕ ಒಂದ್ ದಿವ್ಸ ನೋಡಿ ಇಷ್ಟು ದೊಡ್ಡ ಕಲ್ ತಗೊಂಡ್ ಅವ್ನ ತಲೆ ಮೇಲೆ ಹೇರ್ಬಿಟ್ಟಾನ್ರಿ. ಖಲಾಸೇವ ಒಂದೇ ಇಟ್ಟಿಗೆ. ಹಾ
ಶಿಷ್ಯ ಅವ್ರಕ್ಕ ಒಂದು ವಿಕೆಟ್ ಹಾರ್ಷಾಳಂತ, ಇನ್ನು ಎರಡನೇ ಪಾಳಿ
ಏಜಾ ಯಾಜ ಆಕಿ ನನ್ನ ಇಕ್ಕರಿಸಿದರೂ ಚಿಂತೆ ಇಲ್ಲ, ನಾನವಳನ್ನು ಬಕ್ಕರಸದೆ ಬಿಡಲಾರೆ.
ಒಬ್ಬೊಬ್ಬರ ಡೇರಿಂಗ್ ಅದ, ಏನು ಮಾಡಕ್ಕಾಗಲ್ಲ. ಮಾಳು ನಿಮ್ಮಕ್ಕನ್ ಕರಿ ಅಂದೆ.
ಏನ್ರಿ?
ಹ್ಮ್
ಯಕ್ಕ ಬೇ ಯಕ್ಕ.
ಯಾಕ ತಂಗಿ?
ಯವ್ವಾ ಮಾಳು, ನಿಮ್ಮ ಅಕ್ಕನ ಕಂಠನ ಹಿಂಗೈತಿ ಇನ್ನ. ಹಾ ಹಾ ಸೊಂಟ ನಿಂದ ಐತಿ ನಿಂದ ಐತಿ.
ಅದು ಸ್ವಾಂಟ ಹೆಂಗರ ಇರ್ಲಿ, ನಾ ದೇಕ್ತೀನಿ.
ಹಾ ಹಾ ನೀನ್ ನೋಡವಲ್ಲ, ಇರ್ಲಿ ಇರ್ಲಿ.
ಹ
ನೋಡು, ನೀನ ಅಳತಿ ಮಾಡು, ಟೇಪ್ ಹಿಡ್ಕೊ, ಹಂಗ ಅಳತಿ ಮಾಡಬೇಡ. ನೋಡು, ಇಪ್ಪತ್ತಾರು ಐತ್ಯಾ ಮೂವತ್ತಾರು ಐತ್ಯಾ, ಏನ್ ಹಿಂದೂಸ್ತಾನ್ ಟ್ಯಾಕ್ಟರ್ ಆಗೈತ್ಯಾ?
ಅದು ಹೆಂಗರ ಇರ್ಲಿ.
ಹಾ ಮಾಳು ನಿಮ್ಮ ಅಕ್ಕನ್ ಕರಿ ಅಂದೆ.
ಏನ್ರಿ ಅದು? ಸರಿಲ್ಲ ಯಕ್ಕ ಏ ಯಕ್ಕ,
ಏನ ತಂಗಿ?
ಇಲ್ಲಿ ಗುರುಗಳ ಕಾಯಕತ್ತಾರ ಬಾರೇ ಯವ್ವ.
ಅಯ್ಯ ತಡಿಯವ್ವ, ಎಷ್ಟು ಬಾ ಬಾ ಅಂತೀಯಲ್ಲ. ನೋಡು, ಈಗರ ಈಗ ನಾನು ಸೀರೆ ಬಿಚ್ಚಾಕತ್ತೀನಿ.
ಇಲ್ಲ ಒಳಗ್ ಹೊಕ್ಕೊಂಬಿಡು.
ಮಾಳು, ನಿಮ್ಮಕ್ಕ ಬಾಂಬೆದಿಂದ ಹಂಗ ಬಂದಾಳೇನು?
ಇಲ್ಲ ಇಲ್ರಿ ಅಪ್ಪರ,
ಈಗ ಸೀರೆ ಉಡಾಕತ್ತಾಳಂತ?
ಹಂಗಲ್ರಿ ಅಪ್ಪ, ಬಾಂಬೆಲಿಂದ ಆಕೆ ಡ್ರೆಸ್ ಹಾಕೊಂಡ್ ಬಂದಿಲ್ರಿ ಬಂದಿದ್ಲ, ಈಗ ಡ್ರೆಸ್ ಬಿಚ್ಚಿ ಸೀರೆ ಉಟ್ಕೊಂಡ್ ಬರಾಕತ್ತಳ್ರಿ.
ಹಂಗಂದೆ ನಾ ಎಲ್ಲಿ ಬಾಂಬೆದಿಂದ ಇಲ್ಲಿ ತನ ಪುಗ್ಸೆಟೆ ಪಿಕ್ಚರ್ ತೋರ್ಸ್ಕೊತ ಬಂದಾಳ ಅಂತ ಮಾಡಿದ್ದೆ.
ಹಾ ಏ ಇಲ್ರಿ ಅಪ್ಪರ.
ನಾವು ಒಂದ್ಸಲ ಟಿಕೆಟ್ ಇರ್ಲಾರ್ದ ಪುಗ್ಸೆಟೆ ನೋಡಿ ಬಿಡ್ತಿದ್ವಿ. ಇರ್ಲಿ ಇರ್ಲಿ, ನಿಮ್ಮ ಅಕ್ಕನ್ ಕರಿಯ
ಏನ್ರಿ ಅದ? ಯಕ್ಕ, ಏ ಯಕ್ಕ,
ಏನ ತಂಗಿ, ಏನ್ ಬಾ ಬಾ ಅಂತಿ?
ಬಾರೆ.
ಯವ್ವ, ಬಾಂಬೆದಾಗ ದಂಧ ಮಾಡಿ ನನಗ ಬ್ಯಾಸರ ಆಗೈತಿ.
ದಂಧ ಮಾಡೋ ಪೀಸ್ಲೇ ಇವು. ಇವ್ ನಾವು ದಂಧ ಮಾಡ್ತೀರ ನಿಮ್ಮವ್ರು?
ಯಜ್ಜ
ಬಾ ಬಾ ನಮಗ್ ಇಲ್ಲ ಬರೋಬರಿ. ನಮಗೆ ಯಾವ ಫಸ್ಟ್ ಹ್ಯಾಂಡ್ ಸಿಕ್ಕಾವು ಬರೇ ಇಲ್ಲ ಇಲ್ಲ ಬರೋಬರಿ ಐತಿ.
ಅಪ್ಪರ
ನನ್ನ ಹಣೆ ಬರ ಬರೇ ಸೆಕೆಂಡ್ ಹ್ಯಾಂಡ್ನಾಗ ಹೋಗೈತಿ.
ಯಜ್ಜ ನಾ ಇದನ್ನ ಸೆಕೆಂಡ್ ಹ್ಯಾಂಡ್ ಅಂತ ಮಾಡಿದ್ದೆ
ಇಲ್ಲ ಸೆಕೆಂಡ್ ಹ್ಯಾಂಡರ್ ಎಲ್ಲಿ ಉಳ್ದಾವ್ ನನ್ನ ಹಣೆ ಬರಕ್ಕೆ? ಅವು ಸುದ್ದಿ ನಿಲ್ವಲು. ವಾರ ಒಪ್ಪತ್ತಿರ್ತಾವ, ಆರು ತಿಂಗಳಾಗ ಹೊಯ್ಕೊಂತ ಹೋಗ್ತಾವ. ಇಲ್ಲ ಬರೋಬರಿ ದಂಧ ಮಾಡಿ ತಿಂತೀರಿ ನಿಮ್ಮವ್ರು.
ರೀ ಅಪ್ಪರ, ದಂಧ ಅಂದ್ರೆ ನೀವೇನ್ ತಿಳ್ಕೊಂಡ್ರಿ?
ಗೊತ್ತ.
ಅದ ಡಂಗ್ಚಿಕ್ ಪಂಪವ
ಅಯ್ಯೋ ಅಲ್ರಿ ಅಪ್ಪರ, ನಮ್ಮಕ್ಕ ಸೀರೆ ವ್ಯಾಪಾರ ಮಾಡ್ತಾಳ್ರಿ,
ವಾ ಹಿಂಗ ಮಾಡಿ ಯಾರನ್ನಾರ ಕೊಂದಿ ಸೀರೆ ವ್ಯಾಪಾರ ಅಂತ.
ಸೀರೆ ವ್ಯಾಪಾರ.
ಏಯ್ ಕೈ ಕೈ ಕೈ,
ನಿನಗೇನಾಯ್ತು?
ಸೀರೆ ಅಂಗಡಿ ಮಾಲಕ್ಕನ ನನ್ನ ಮ್ಯಾಗ ಕೈ ಇಡ್ತಿ ದೂರ.
ಇನ್ನು ಇವ್ ನುಂಗವನ ನೋಡಿಲ್ಲ ಈಗ ಮಾಲಕ. ತಡಿ, ನಿಂದ ಎಡಗನ ಹಾರೈತಿ ಇವತ್ತು. ಮಾಳು ನಿಮ್ಮ ಅಕ್ಕನ್ ಕರಿಯ.
ಏನ್ರಿ ಯಕ್ಕ, ಏ ಯಕ್ಕ,
ಯಾಕ ತಂಗಿ,
ಬಾರ, ಇಲ್ಲಿ ಗುರುಗಳು ಕಾಯಕತ್ತಾರ.
ಅವ್ರೇನು ಬಾ ಅಂತಾರವ, ಆದ್ರೆ ಏನ್ ಮಾಡೋದು, ಇಲ್ಲಿ ಸೇಟೊಬ್ಬ ಬಂದು ಕುಂತಾನಲ್ಲ, ಅವನ್ ಮುಂದ ಬಿಚ್ಚಿ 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 ತೋರ್ಸಾಕತ್ತೀನಿ.
ದೋಸ್ತ, ಆಲ್ರೆಡಿ ಒಳಗೊಬ್ಬ ಪಾಳಿ ಹಚ್ಚನ್ಲಿ. ನಮ್ಮ ಪಾಳಿ ಯಾವಾಗ ಬರ್ತೈತಿ ಯಾರಿಗ್ ಗೊತ್ತು? ನಡಿ, ಅಲ್ಲಿ ಹೊಸರು ಗುಡಿ ಐತಲ್ಲ ಕ್ರಾಸಿಗೆ, ಗುಡಿಯಾಗ ಕುಂದ್ರು ಪಾಳಿ ಬಂದ್ರ ನಾಳೆ ಎದ್ದು ಬರುನು.
ಅಲ್ಲಿ ಅಜ್ಜ ಇದೇನು ಟು
ಮಾಳು ಏದ ಮಾಳು, ಟೋಕ್ ಟೋಕನ್ ಕೊಡ್ತೀರೋ ಏನು ಹೆಸರು ಬರ್ಕೊಂತೀರಿ?
ಏನ್ರಿ ಅದ?
ನಮ್ದೊಂದ್ ಎರಡು ಹೆಸರು ಬರ್ಕೋ, ಪಾಳಿ ಬತ್ತಂದ್ರ ಕರಿ ಬರ್ತೀವಿ.
ಹಾ
ರೀ ಅಪ್ಪರ, ಸೇಟ್ಸಿ ಬಂದ್ ಸೇಟ್ಜಿ ಬಂದಾನ, ಸೀರೆ ಬಿಚ್ಚಿ ಬಿಚ್ಚಿ ತೋರ್ಸಕತ್ತಾಳ ಅಷ್ಟೇ ಆಕಿ.
ಹಂಗಾರ ಹೇಳ, ಅವನವನು ಬಿಚ್ಚಿ ಬಿಚ್ಚಿ ತೋರ್ಸಕತ್ತಾಳಂದ್ರ ನಾವೇನ್ ತಿಳ್ಕೊಬೇಕು?
ಹಾ ಸೀರೆ
ಯಾರ್ದಾರ ಹೆಣ ಹೊರಕಿತ್ತಿ.
ಇರ್ಲಿ, ನಿಮ್ಮ ಅಕ್ಕನ್ ಕರಿಯ.
ಏನ್ರಿ ಅದ? ಯಕ್ಕ, ಏ ಯಕ್ಕ,
ಹೇಳ್ವಾ
ಬಾ.
ಅಲ್ಲವಾ, ಸ್ವಾಮಿಯಾರ್ ಬಂದಾರಂದ್ಯಲ್ಲ, ಅವೇನ್ ಸಣ್ಣವದಾವೋ ಏನ್ ದೊಡ್ಡವದಾವೋ?
ನಿಮ್ಮವ್ರ ಇಬ್ರಿಗೂ ನೆತ್ತಾಗಿ ಕರ್ಸ್ತೇನೀಗ.
ಯಾಕೋ?
ಮತ್ತೇನ ಮಂಡ ಮೂಗ ಜಾಸ್ತೀನೀಗ. ಆಟ ಹಚ್ಚಿರಿ ನಿಮ್ಮ ಅವ್ರ ಪಿತರ ಪಿಲ್ಲಿ ಮಕ್ಕಳ.
ಏನಾತ?
ಮತ್ತೇನ್ರಿ ಆಗಳಿಂದ ನೋಡಕತ್ತೀನಿ, ಆಳ ಮೀನ್ರಿ ಒಳಗ್ ಕುಂತ ಹಾವು ಆಡ್ಸಕತ್ತಾಳ, ಹೊರಗ ಬರಕತ್ತ ಯಾರಿಗಿಲ್ಲ. ಬೂಬುನಿ ಹಳೆ ಬೂಬುನಿ ಅಲ್ಲಕ್ಕೆ ನಿಮ್ಮ ಅವನ ಮೆಂಡ್ರಿನ್ ತಂದು ಅಲ್ಲ, ಆಗಳಿಂದ ನೋಡಕತ್ತೀನಿ, ಒಟ್ಟು ಹೊರಗೆ ಬರಕತ್ತ ಯಾರಿಲ್ಲ. ಅದು ಹಂಗಾಯ್ತು ಇದು ಮತ್ ಮತ್ತೆ ನೋಡಿ ಕರ್ಸ ಬಿಡ್ತೇನೆ.
ಅಯ್ಯೋ ಏನಾಯ್ತ್ರಿ ಅಪ್ಪಾರ?
ಹಾ ಶೆಟ್ಟಿ ಬ್ಯಾನಿ ಬಂತ ನಿಮ್ಮ ಅಕ್ಕ ಹೊರಗೆ ಬರಕತ್ತ ಇರ್ಲಿಕ್ಕ ಅವನು ಅವನು ಕೇಳೋದು ಕೇಳ್ತಾಳು, ಕೇಳಾರ್ದು ಕೇಳಕತ್ತಾಳ.
ಹಾ
ಆಗಳಿಂದ ನೋಡಕತ್ತೀನಿ. ಮತ್ತೀಗೇನು ಕೇಳಿದಳಕ್ಕಿ, ಅಜ್ಜಾರ್ ಬಂದಾರಲ್ಲ, ಅವ್ರೇನು ಸಣ್ಣವ್ರ ಅದಾರ, ದೊಡ್ಡವ್ರ ಅದಾರ, ಗಡ್ಡ ಬಂದವ, ಮೀಶ್ ಬಂದವ, ಕರ್ಗದವ, ಬೆಳಗದವ, ತಗೊಂಡು ಏನು ಮಾಡ್ತಾಳಕ್ಕಿ? ಬಾ ಅಂದ್ಕೂಲೆ ಬಂದು ಅಮರ್ಕೊಂಡು ಬಿದ್ದು ಝಾಡ್ಸ್ಕೊಂಡ್ ಎದ್ದು ಹೋಗೋದು ಬಿಟ್ಟು.
ಏನ್ರಿ ಹಂಗ್ಯಾಕ್ರಿ ಅಪ್ಪಾರ?
ಇಲ್ಲ, ಕಾಲಿಗೆ ಬಿದ್ರ ನಮಸ್ಕಾರ ಮಾಡಿದ್ರ ಆಶೀರ್ವಾದ ಮಾಡ್ತೀವಿ ಅಂದೆ.
ಹಾ ಹಾ
ಹಂಗಾರ ಹೇಳು, ನಿಮ್ಮವ್ನ ಯಾವಂದ್ರ ಕಾಲ್ಮರ್ಲೆ ಬಡಿಸಿ.
ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯ್ತು ಅದು ಸಿಟ್ನ್ಯಾಗ. ಮಾಡು ನಿಮ್ಮ ಅಕ್ಕನ್ ಕರಿ ಕರಿ ಕರಿ.
ಅಯ್ಯೋ ಹೇಳ್ರಿ ಯಕ್ಕ, ಏ ಯಕ್ಕ.
ಆತ ಆತ ಆತ, ಇಷ್ಟ ಅವಸರ ನೋಡಕತ್ರ ಬರ್ತೀನಿ ಅಂದಂಗ. ಯವ್ವ, ಸ್ವಾಮಿಗಳು ಬಂದಾರಲ್ಲ, ಅವ್ರಿಗೇನು ಒಲಿ ಮ್ಯಾಲಿಂದ ತಲೆ, ಏನು ಒಲಿ ಒಳಗಿಂದ ತರಲ್ಲ, ಏನು ಮೂಲಾಗಿಂದ ತಂದು ಎಕ್ಕರ್ಸ್ಲ?
ನಾವಲ್ಯ ವಲ್ಯ ಬಾ ಹೋಗುಂಬ.
ಮರ್ತಿದ್ದೆ ಮರ್ತಿದ್ದೆ, ಮಠದಾಗ ಕಸ ಗುಡಿಸಿಲ್ಲ.
ಹಾ ಏನು
ನಾ ಹೋಗಿ ಕಸ ಗುಡಿಸ್ತೀನಿ, ನೀ ಕಡಬಿನ ಕಾಗ ಮುಗಿಸ್ಕೊಂಬಾಲೆ.
ನಾ ಕಸ ಗುಡಿಸಿ ನೆಲ ಸಾರಿಸಿ ಎಲ್ಲ ಮುಗಿಸೇ ಬಂದೀನಿ. ನೀನ ಮುಗಿಸ್ಕೊಂಬ, ನಾ ಮುಂದೆ ಹೋಗಿರ್ತೀನಿ.
ಏ ಇವ್ ನಾವು ಎಡಗನ್ ಬೇರೆ ಹಾರಾಕತ್ತೈತಿ, ಕರಿ ಬೇಕಾಟ ಬಂದವು.
ನಂದೆರಡು ಆರ.
ಅದ್ರಾಗ ಇವ್ ನಾವು ಇವರು ಒಳ್ಳಿ ಒಳಗಿಂದ ಮೂಲ್ಯಾಗಿಂದ ಅನಕತ್ ಮಾಡು.
ನಾವಲ್ಲ.
ಏನಿದೆ ಒಲಿ ಒಳಗಿಂದ ಮೂಲ್ಯಾಗಿಂದ
ಅಯ್ಯೋ ಅಪ್ಪಾರ, ನೀವು ತಪ್ಪು ತಿಳ್ಕೊಂಡ್ರಲ್ರಿ.
ಇರೋದ ತಪ್ಪೈತಿ ಮತ್ತೆ.
ಒಲ್ ಒಲಿ ಒಳಗಿಂದಂದ್ರ ತುಪ್ಪ ಕಾಸಕ್ ಇಟ್ಟಿವ್ರಿ.
ಓ ತೋಪ ತೋಪ
ಹಾ ಮೂಲ್ಯಾಗಿಂದ ಅಂದ್ರ ಉಪ್ಪಿನಕಾಯಿ ಐತ್ರಿ.
ಉಪ್ಪಿನಕಾಯಿ
ಒಲಿ ಮ್ಯಾಗಿಂದ ಅಂದ್ರ ಹುಗ್ಗಿ ಹುಗ್ಗಿ ಹುಗ್ಗಿ.
ಹೋಗಿ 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 ಆ ಬಾ ಇವನವನು ಎಲ್ಲರೂ ಹುಗ್ಗಿ ಹಿಂಗ ಹಿಂಗ ಮಾಡೋದು ನೋಡಿ ಹಿಂಗ ಯವ್ವ. ಅವನವನು ತಿನ್ನವ್ರು ತಿಂದಿರಬಾರ್ದು ನೋಡಿ, ಈ ನಮೂನಿ ಹುಗ್ಗಿ ಯವ್ವ ವಲ್ಯಪ್ಪ. ಯಾರ್ಯಾರು ಮಾಡೀರಿ?
ನಾನು ನಮ್ಮ ಅಕ್ಕ ನಿಮ್ ಸಂಬಂಧ ಫೇಶಿಯಲ್ ಆಗಿ ಮಾಡಿಟ್ಟಿವ್ರಿ.
ಎಷ್ಟಾಗೈತಿ?
ಒಂದ್ ಈಟ್ ಆಗೇತ್ರಿ.
ಅಳತಿನೂ ಮಾಡ್ಯಾರಲೇ ಅವ್ರು, ಆಕಿ ಅವ್ರ ರೊಕ್ಕ ಮಾಡ್ಯಾರ ಇಷ್ಟ ಆಗೈತಿ ಅಂತ. ಈಕಿ ಗಂಡ ಕರಿ ಬೋಸುಡಿಕೆ ಇದ್ದಂದ್ರ ಒಂದಿಟ್ಟು ಹಾಕಿತ್ತು. ಕಲರ್ ಯಾವ್ಯಾವ್ದು ಹಾಕಿರಿ?
ಅಷ್ಟು ಕಲರ್ ಹಾಕಿವ್ ನೋಡ್ರಿ, ನಿಮ್ಗೆ ಯಾವ್ಯಾವ ಬೇಕು ಅಷ್ಟು ಹಾಕಿವಿ.
ಕಲರು ಮೇಂಟೈನ್ ಮಾಡ್ಯಾರಲೇ ಅವರು.
ಅದ್ರಾಗ ಗೋಡಂಬಿ ದ್ರಾಕ್ಷಿ ಮ್ಯಾಗ
ಹಾ ಅವನು ಹಾಕಿವಿ,
ಹ್ಞೂ, ಗೋಡಂಬಿ
ತೇಲಾಕತ್ತಾವಿಲ್ಲ.
ತೇಲಕತ್ತ ಹಾಕಿವಿ.
ದ್ರಾಕ್ಷಿ ಮನುಕ ಮ್ಯಾಲ ಉದ್ರಸ್ಯಾರ, ಆಮ್ಲೆಟ್ ಒಗದಂಗ ಒಗಿತಾರ. ನೀ ಎಸಳು ಎಸಳು ನೆಕ್ಕಾಕ್ ಹೋಗು.
ಏ
ಹುಗ್ಗಿ ಹಿಂಗ್ ಮಾಡ್ಯಾರೋ ಯವ್ವ, ಬೇಡ. ನನ್ನ ಜೀವನ ಪರ್ಯಂತಿನ ಹುಗ್ಗಿನ ತಿನ್ನಂಗಿಲ್ಲ.
ಏ ಅದಂಗ
ಇಲ್ಲ ತಿಂತಿದ್ದೆ, ಅದು ಶ್ರಾವಣ ಆದಾಗಿಂದ ನಾ ಸ್ವೀಟ್ ತಿನ್ನೋದ ಬಿಟ್ಟೇನಿ.
ಹಾ ಏನಾಯ್ತು?
ನಮ್ಮ ಶಿಷ್ಯ ತಿಂತಾನ ತಂದ್ಕೊಡು.
ಏ ನಾ ಹೆಂಗ್ ತಿಂತೇನಿ? ನನಗ ಎಸಿಡಿಟಿ ಐತಪ್ಪ, ನಾ ಏನೇನು ತಿಂಬಂಗಿಲ್ಲ.
ಬೇಡ, ನಿನ್ನ ಹುಗ್ಗಿ ಸುದ್ದಿನ ಬೇಡ. ದೂರ ನಿಂತು ಎಡಿ ಹಿಡಿದು ಬಿಡು, ಕೈ ಸಾಕು.
ಆಯ್ತ್ರಿ ಅಪ್ಪರ.
ಇರ್ಲಿ ಇರ್ಲಿ. ನಿಮ್ಮ ಅಕ್ಕನ್ ಕರಿ ಅಂದೆ.
ಏನ್ರಿ ಅದ? ಯಕ್ಕ, ಏ ಯಕ್ಕ,
ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ. ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ. ನೀನು ನನ್ನನು ಅಪ್ಪಿದಾಗಲೇ ಅಬ್ಬಬ್ಬ ಬಾಳೆಲ್ಲ ಸುಂದರ ಸುಂದರ. ಆಹಾ, ಬಂದೈತಿ ಅಲ್ಲಲ್ಲಿ.
ಯಜ್ಜ ನಾವಲ್ಯ
ಏನು ಏನಾಯ್ತು?
ಯಜ್ಜ ಆಕಿ ಇಲ್ಲೋ,
ಇಲ್ಲ. ಆ ಸಂಗ
ಗುಡ್ಡದಿಂದ ಗುಂಡಕಲ್ಲ ಇಲ್ಲೋ.
ಯಾಕಟ್ಟೆ ಎದ್ದಿ ಹೊಡ್ಕೊಂತಿ? ಪಾಪ ಈಗ ಬಂದೈತಿ, ಏನೋ ಮಿಸ್ಟೇಕ್ ಆಗಿರ್ಬೇಕ. ನಾ ಅದನ್ನ ಚೆಕ್ ಮಾಡ್ತೀನಿ, ನಾ ಚೆಕ್ ಮಾಡ್ತೀನಿ. ನೀ ಪೋಕ್ತ ಮೇಂಟೈನ್ ಮಾಡು ಭೋ ಸುಡಿಕೆ ಮಾಳು.
ಅಪ್ಪರ ಏನ್ರಿ ಅದಂದ್ರ?
ನಿಮ್ಮ ಅಕ್ಕಗ ಅದ ಇಲ್ಲ, ಗುಡ್ಡದಿಂದ ಗುಂಡಕಲ್ಲ ಇಲ್ಲ.
ಹಾ ಏನ್ರಿ?
ಅದು ಹೆಣ್ಮಕ್ಳಿಗೆ ಇರ್ತೈತಲ್ಲ, ತುಬುಬರ್ ತುಬುಬರ್
ಏ ತುರಬ ತುರಬ ತುರಬ
ಓಹೋ, ಕೂದ್ಲನ?
ತುಬುರ್ ತುಬುರ್ ತುಬುರ್.
ಏ ತುರಬ ತುರಬ.
ಹ್ಞೂ, ತುಬುರ್ ಇಲ್ಲ.
ಅಯ್ಯೋ ಅದನ್ರ ಆಕಿನ ಗಂಡ ಸತ್ತಿದ್ನಲ್ರಿ ಮನ್ನಿ.
ಹ್ಞೂ, ಆಕಿ ಗಂಡ ಸತ್ತ ಮೇಲೆ ಈಕಿ ತಲಿ ಬೋಳ್ಸಿ ಅವನು ಬಾಯಾಗ ತುರಿಕಿ ಮಣ್ಣು ಮಾಡ್ಯಾರ. ಓ, ಗಂಡ ಸತ್ತನ್ ತಲಿ ಬೋಳ್ಸ್ಯಾರ.
ಓ ಹಂಗ
ಹೌದಾ, ಇರ್ಲಿ ಬಿಡು. ಅಯ್ಯ ಮರ್ತಿದ್ದೆ, ಇವತ್ತಿಂದ ಈಕಿ ಹೆಸರು ನುಂಗವ್ ಕ್ಯಾನ್ಸಲ್.
ಹ್ಮ್
ಮತ್ ಯಾವ್ದ್ರಿ?
ಇವತ್ತಿಂದ ಈಕಿ ಬೋಳಿ.
ಬೋಳಿ.
ಆಕಿ ಮಾಳಿ
ಗಂಡ ಸತ್ತಾನಿಲ್ಲ, ಇವತ್ತಿಂದ ಈಕೆ ಬೋಳಿ, ಈಕೆ ಮಾಳಿ, ಬೋಳಿ ಈಜಿಕಲ್ಟು ಕೋಳಿ.
ಬೋಳಿ. ಯಾಚ ಇದು ಯಾ ಸಂಧಿ ಆಕತಿ?
ಸನ್ಯಾಸಿ ಸಂಧೆ ಆಗತ್ತ. ನಾವ ಯಾವ ಸಂಧ್ಯಾಗ ಬಂದೀವಿ ನಮ್ಗ ಗೊತ್ತಿಲ್ಲ ಯಾವ ಸಂಧೆ ಅಂತ. ತಗೋ ತಗೋ ಹೇಳ್ ತಗೋ. ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ತುಟಿಯ ನಗುವಿನಲ್ಲಿ ನನ್ನ ಮರೆತು ಹೋದೆನು. ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ತುಟಿಯ ನಗುವಿನಲ್ಲಿ ನನ್ನೆ ಮರೆತು ಹೋದೆನು.
ಏನ್ಲೇ ಕಿರಿಕಿರಿ ನಿಂದ?
ಯಜ್ಜ ನಾವಲ್ಲ.
ಏನಾಯ್ತ್ಲೆ?
ಯಜ್ಜ ಆಕಿಗೆ ಸಣ್ಣಾಗಿ ಬಂದವು.
ಸುಮ್ಮ ಆಗಲೇ ನೋಡಿದ್ರ ಬಂದಿಲ್ಲ ಅಂತಾನೆ, ಈಗ ನೋಡಿದ್ರ ಬಂದಾವಂತ. ಅವೇನು ಶೇಂಗಾ ಏನು ಮಳಿ ಕೊಡ್ಯಾಕ?
ಇಲ್ಲ, ಅದು ಕೆಳಗಿಂತ್ರ ಕೈ ಆಡಿಸಿದ್ನ್ಯಾ.
ಏನು ನೀವು ಒಟ್ಟು ಕೆಳಗಿಂದ ಮ್ಯಾಲ ಹೋಗಾವೇನು? ಮ್ಯಾಲಿಂದ ಕೆಳಗೆ ಬರಕ್ಕೆ ಏನಾಗಿತ್ತು ನಿನಗ?
ಇಲ್ಲ, ಕೆಳಗಿಂತ್ರ ಕೈ ಆಡಿಸಿದ ಜುಬ್ರು ಜುಬ್ರು ಹತ್ತಿದ್ವು ಗಡ್ಡ ಮೀಸಿ.
ಏನ ಏನು ಗಡ್ಡ ಮೀಶಿ? ಗಡ್ಡ ಮೀಶಿ ಎಲ್ಲಿ ಕೈ ಆಡ್ಸಿಲೆ?
ಎಲ್ಲಿ ಕೈ ಆಡಿಸಿ?
ಏನು ಇದು ಏನೋ ಮಿಸ್ಟೇಕ್ ಆಗೈತಿ, ನಾ ಚೆಕ್ ಮಾಡ್ತೀನಿ. ನೀ ಪೋಕ್ತ ಮೇಂಟೈನ್ ಮಾಡೋ ಬೋಸುಡಿಕೆ ಮಾಳು. ನಮ್ಮ ಹೆಣ ಹೊರಬೇಕಂತ ಎಷ್ಟು ದಿನದಿಂದ ಆಸೆ ಇಟ್ಕೊಂಡು ಕುಂತಿ.
ನಾನ್ ಯಾಕೆ ಹಂಗ ಅನ್ಕೊಲ್ರಿ ಅಪ್ಪರ?
ನಿಮ್ಮ ಅಕ್ಕಗೆ ಸಣ್ಣಾಗಿ ಬಂದವು, ಗಡ್ಡ ಮೀಶಿ ಬಂದವು,
ಏನ್ರಿ ಬರೋದು? ಗಡ್ಡ ಮಿಶಿ ಅಲ್ರಿ ಅದು,
ಕೈಗೆ ಜುಬುರು ಜುಬುರು ಹತ್ತಕತ್ತಾವ. ನೋಡಿಲ್ಲಿ ಹಾದರ್ಗಿತ್ತಿ ಮುಳ್ಳು ಚುಚ್ಚಿದಂಗ ಆಯ್ತು.
ಅಲ್ರಿ ಅಲ್ರಿ ಅಪ್ಪರ. ನೋಡ್ರಿ, ಆಕಿಗೆ ಮಾವಿನ ಹಣ್ಣು ಅಂದ್ರೆ ತುಂಬಾ ಇಷ್ಟ ರೀ. ನೀವು ಹಂಗೆ ಬಂದ್ರಲ್ಲ, ಆ ಉಸ್ರದಾಗ ಮುಖ ತೊಳ್ಕೊಂಡಿಲ್ಲ, ಹಾಗೆ ಬಂದವ್ರಿ. ಪೌಡ್ರ ಹಚ್ಕೊಂಡ್ ಬಂದಳ, ಅವು ಸೆಟದ್ ಬಿದ್ದವ್ರಿ.
ವಾ ಪುಣ್ಯ ಶಟದ ಬಿದ್ದಾವಂತ ಮುಂದೋಗಿಲ್ಲಕ್ಕಿ.
ಹಾ, ಸೆಟದ್ ನಿಂತಾವು.
ಕಾಡಬೇಡ, ಜಾಡ್ ಶೇದ್ಯಾಗ ಓದಿತೀನಿ, ಸುಮ್ಮನೆ ಹೇಳ್ ತಗೋ ನಡಿ. ಆ ರವಿ ಜಾರಿದ ಬಾಸೆಸಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ, ಚಲ್ಲಾಡಿ ಹೋಯ್ತು ದುಂಬಿ ಆನಂದ. ಆ ರವಿ ಜಾರಿದ ಬಾಸೆಸಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ, ಚಲ್ಲಾಡಿ ಹೋಯ್ತು ದುಂಬಿ ಆನಂದ. ಓ ನೀನು ಮಾಡುವಲ್ಲಿ ಮಾಡವ್ರಿಗೂ ಮಾಡಕ್ ಬಿಡುವಲ್ಲಿ. ನಮ್ಮ ಹಾವು ಈಗ ಹೆಡಿಯೈತಿ ಆಡಾಕತ್ತಿತ್ತಲ್ಲೋ,
ನಮ್ಮ ಹಾವು ಹುಡುಕಿದ್ರು ಸಿಗವಲ್ತು ಯಜ್ಜ.
ಏನಾಯ್ತ್ಲೆ?
ಯಜ್ಜ ನಾವಲ್ಲ ಯಜ್ಜ ಆಕಿಗಿಲ್ಲೋ
ಏನಾಯ್ತು? ಏನಿಲ್ಲ.
ಗುಡ್ಡಗಾಡು ಪ್ರದೇಶಗಳ ಎಲ್ಲೋ ಯಪ್ಪ ಎಲ್ಲ
ನೋನು ಹೆಣ್ಣರ ಹೌದಲ್ಲೇ ಇದು? ನೋನು ಒಂದು ಸುದ್ದಿಲ್ಲ. ನೀ ನೀ ಏನು ಚಿಂತೆ ಮಾಡಬೇಡ, ನಾ ಎದಕ್ಕದೀನಿ? ನಿನ್ನ ಗುರು ಆಗಿರೋದು ನಿನ್ನ ಬಗ್ಗೆ ಒಳ್ಳೆ ವಿಚಾರ ಮಾಡಕ್.
ಮಾಡಬೇಕು.
ನಾ ಹೋಗಿ ಚೆಕ್ ಮಾಡ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು. ಹಾ, ನೀವಿಷ್ಟು ಸಪೋರ್ಟ್ ಮಾಡ್ರಿ, ಇವನ್ ಹೆಣ ಹೊರತೀನಿ ಇವತ್ತು.
ಏ ಗಿಡ್ಡ ಮಾಡವ ಬೈಲಿ, ನಿಮ್ಮವ್ವ ಈಕಿ ನಿನ್ನ ಹಡ್ದಾಳು ಏನು ಉದುರಿಸಿ ಒಗದಾಳು?
ನೀವ್ ಹೆಂಗ್ರಿ ಹಂಗ?
ಮತ್ತೆ ನೀವು ಅಂತ ಕೇಳ್ತೆ.
ಹಾ,
ಇವ್ ಅವನು ಒಂದು ಸುದ್ದಿಲ್ಲಿ ಮಿಂಡ್ರೆ ಈ ನಮನಿ ಮಾಡ್ತಾಳ ಈಕಿ. ಎಲ್ಲಕ್ಕೆ ಹೊಲಸು ಬೋಳಿ, ಒಂದು ಸುದ್ದಿಲ್ಲ ಈ ಬೋಳೆವು.
ಏನಾಗೈತ್ ಹೇಳ್ರಿ.
ಹಿಂಗ ಹಿಂಗ ಮಾಡ್ತಾಳ ಈಕಿ.
ಹಾ
ಎಲ್ಲ ಸುದ್ದಿ ಅಂದ್ರೆ ಎಟ್ ಮಾಡ್ತಿದ್ದೆ ನಿಮ್ಮ ಅವನು ಹೊಲಸು ಬೋಳಿ. ಸೌಮ್ಯರ್ ನೀ ಸುಮ್ಮನಿಂದ್ರಲೇ ಚೆಕ್ ಮಾಡ್ತೀನಿ. ನೀ ಫೋಕ್ತ್ ಮೇಂಟೈನ್ ಮಾಡು. ಸಪಡಾ ಸಾಪ್ ಬಟಾ ಬೈಲ್ ಕ್ರಿಕೆಟ್ ಗ್ರೌಂಡ್.
ಹಾ ಏನ್ರಿ? ಅಯ್ಯಯ್ಯಯ್ಯಯ್ಯೋ, ಏನ್ರಿ?
ನಿಮ್ಮ ಅಕ್ಕಂದ ಅದು ಇದು ರೋಡ್ ಹಂಸನ್ಯಾಗ ರೋಡ್ ಹಂಸ ಇಲ್ಲ, ಟೋಲ್ಗೇಟ್ ಸಹಿತ ಕಿತ್ಕೊಂಡು ಹೋಗೈತಿ.
ರೋಡ್ ಹಂಸ
ಎನ್ ಎಚ್ ಫೋರ್ನ್ಯಾಗ ರೋಡ್ ಹಂಸ ಕೈಗೆ ಹತ್ತವನು ಆವಾ ಅವನು ಅವನು ಅಸೆಂಬ್ಲಿ ಸಹಿತ ಕೈ ಆಡಿಸಿದ್ರೆ ಸಿಗುವಂತು.
ಇಲ್ಲ ಇಲ್ಲ.
ಲಾರಿ ಹೆಡ್ಲೈಟ ಇಲ್ಲ. ವಾ,
ಏನ್ರಿ ಅಪ್ಪರ, ಅರ್ಥ ಆಗಾಕತ್ತಿಲ್ಲ ನನಗ.
ಅವ್ ನಿಮ್ಮ ಅಕ್ಕನ ಸೂರ್ಯ ಚಂದ್ರರ ಹೊಯ್ಕೊಂತ ಹೋಗ್ಯಾರ.
ಅಯ್ಯಯ್ಯಯ್ಯ, ಏನ್ ಮಾತಾಡ್ತೀರಿ ಅಪ್ಪರ? ಸೂರ್ಯ ಈಗ ಬರ್ತಾನ, ಸೂರ್ಯ ಬೆಳಗ್ಗೆ ಬರ್ತಾನ, ಚಂದ್ರ ರಾತ್ರಿ ಬರ್ತಾನ.
ಹಲೋ ಗುಲ್ಬರ್ಗ ಸವಿತವ, ನಿನ್ನ ಕಣ್ಣಿಗೆ ಇಬ್ಬರು ಹುಸುಳೆ ಮಕ್ಕಳು ಕಂಡ ಕನಕತ್ತೀವೇನು?
ನಾ ಹೇಳ್ರಿ. ಅಯ್ಯಯ್ಯೋ
ಸಣ್ಣ ಹುಡುಗರಿಗೆ ಗೊತ್ತೈತಿ ಸೂರ್ಯ ಹಗಲತ್ತ ಬರ್ತಾನ, ಚಂದ್ರ ರಾತ್ರಿ ಬರ್ತಾನ.
ಹೌದು,
ಅದಲ್ಲ ನಿಮ್ಮ ಅಕ್ಕ ಆವ ಗುಡ್ಗಾಡ ಗಪ್ಪ ಆಗ್ಯಾವ.
ಅಯ್ಯಯ್ಯ, ಗುಡ್ಡ ಹಳ್ಳ ಇವಿ ಇಲ್ಲಿ ಯಾಕೆ ಬರ್ತಾವ್ರಿ? ಸ್ವಲ್ಪ ಊರ್ ಹೊರಗ್ ಹೋಗ್ರಿ, ಅಲ್ಲಿ ಬರ್ತಾ ಅಲ್ಲಿ ಕಾಣ್ತಾವ, ಹೋಗ್ರಿ.
ಏನು ಸ ಒಂದು ಸುಟ್ಟೆ ಇಲ್ಲ ಇವು, ಇನ್ನೂ ಹಸಿನದಾವ ಇವು.
ಇವು ಹೆಂಗ್ರ ಹುಟ್ಟಿದ್ವು ಇವು?
ಈ ತಡ ತಿಳ್ಕೋದ ವಾಲ್ತದ ಇದು. ನಿಮ್ಮ ಅಕ್ಕಗ ಜೋಡು ಲಿಂಗಪ್ಪ ಇಲ್ಲ.
ಅಯ್ಯೋ ದೇವ್ರೆ, ಲಿಂಗಪ್ಪ ಇಲ್ಲಿಗೆ ಯಾಕೆ ಬರ್ತಾನ್ರಿ? ಗುಡ್ಯಾಗ ಹೋಗ್ರಿ, ಸಿಗ್ತಾನ.
ಹೊಯ್ಕೋ ಆಕಿ ಮುಂದೆ ಕುಂತ ಅವನು ಅವನು ಏನು ಹೇಳಿದ್ರು ಡೈರೆಕ್ಟ್ ನಾ ಸುತ್ತಿ ತಿರುಗಾಡಿ ಆ ಕಡೆ ಹೋದ್ರಾಕಿ ಡೈರೆಕ್ಟ್ ಬಾ ಅಂತಾಳಾಕಿ.
ಒಂದ್ ಚಾಪೆ ಹಾಸ್ಬಿಡಿ ಇವತ್ತು ಮುಗಿಯಲಿದು.
ಅದು ನಿಮ್ಮ ಅಕ್ಕಗ
ಏನ್ರಿ
ಎಲ್ಲಾ ಕೇಳೇವಿ, ಇದನ್ನ ಹೆಂಗ್ ಕೇಳೋದ್ಲಿ? ಚಪ್ಪಲ್ಲೇ ಬಿಡಿತಾಳೆ ಆಕಿ.
ಅಕ್ಕಿ ಹೊಡಿತಾಳೋ ಇಲ್ಲೋ ಗೊತ್ತಿಲ್ಲ, ನಾ ಮಾತ್ರ ನಿನಗೆ ಬೂಟ್ ಹರಿಯೋರ್ಗು ಹೊಡಿತೀನಿ.
ಒಟ್ಟು ಕೇಳಬೇಕೇನು?
ಕೇಳಬೇಕ?
ಕೇಳ್ತೀನಿ, ನಾ ಕೇಳ್ತೀನಿ, ನೀ ಫೋಕ್ತ್ ಮೇಂಟೈನ್ ಮಾಡು. ಹ್ಮ್ ಅದು ನಿಮ್ಮ ಅಕ್ಕ
ಏನ್ರಿ ಅಪ್ಪರ, ನನ್ಗೊಂದು ತಿಳಿಯಕತ್ತಿಲ್ಲ, ನೀವು ಬಿಡಿಸಿ ಬಿಡಿಸಿ ಹೇಳ್ರಿ ನೀವು.
ಇದೊಂದು ಸಲ ನೀನ ಗುರು ಆಗಲಿ.
ಹೌದಂಗ ಇಷ್ಟು ದಿವ್ಸ ನೀನ ಗುರು ಇದ್ದಿಲ್ಲ, ಈಗ ಇದನ್ನ ಕೇಳಿದಾದ್ಮ್ಯಾಗ ನಾ ಗುರು.
ನಾವಳೆ ಗುರು ಆದ್ನೋ ಮಾರೇ. ಅದು ನಿಮ್ಮ ಅಕ್ಕಗ
ಏ ನಿನ್ನವನ ಕೈ ಮಾಡಬೇಡ, ಚಪ್ಪಲಿ ಹೊಡಿತಾರ.
ಹೆಂಗ ಕೇಳೋದ್ಲಿ? ಆ, ನಿಮ್ ಕಾಲಾಗ ಯಾವ ಕಂಪನಿ ಹಾಕಿ?
ಬಾಟಾ ಕಂಪ್ನಿ.
ಹಾ, ಬಾಟಾ ಚಲೋ.
ಹ್ಮ್ ಹಾ ಅದಾವ್ರಿ.
ಹಿಂಬಡಿ ಹತ್ರ ಅದಾವ ಇಲ್ಲ? ಇಲ್ಲ, ಚಲೋ ಹಿಂಬಡಿ ಹತ್ರ ಇದ್ದಾವ ಇರ್ಬೇಕು. ಒಂದು ಬಿತ್ತಂದ್ರೆ ಎರಡು ದಿವ್ಸ ನಿದ್ದೆ ಆಗತ್ತ. ಆ, ಅದು ನಿಮ್ಮ ಅಕ್ಕಗ ಬಾಗಲ್ ತೆಗದೈತೆ ನೋಡ್ಲೆ, ಚಪ್ಪಲ್ ಕೈಯಾಗ ಹಿಡ್ಕೋ.
ನಿನಗೆ ಏನಾರ ಒಂದು ಕಟ್ಟದ್ರಂದ್ರ ನೀ ಬಾಯ್ ಮಾಡು, ನಾ ಗಾಡಿ ಜಿಗದ್ ಓಡಿ ಹೋಗ್ತೀನಿ. ಮಾಡು ನಿಮ್ಮ ಅಕ್ಕ
ಹೇಳ್ರಿ. ಅಯ್ಯೋ ಅದನ್ರಿ ಅಪುರ.
ಕಲ್ಲರ ತಗೊಂಡು ಹೇರ್ಲೇಕಿಗೆ ಮಾತುಗೊಮ್ಮೆ ಅದೂರಿ ಆದೂರಿ ಪರಿಣಾಮನ ಇಲ್ಲೇನು?
ಎರಡ್ ಚಂದ ಇವನವನ್ ಎರಡ್ ಚಂದ ಹೇಳ್ತಾವ.
ಸೋಮ್ಯಾರ್ಲೆ ಕೇಳ್ತೇನೆ, ನೀ ಪೋಕ್ತ ಮೇಂಟೈನ್ ಮಾಡೋ. ಹಾ
ಹಂಗಂದ್ರೆ ಏನು ಸ್ವಲ್ಪ ಸರಿಯಾಗಿ ಹೇಳ್ರಿ.
ಹಂಗಂದ್ರೆ ಏನ್ ನಿನ್ ಕೈ ಆಡಿಸಿ ಹೇಳಿ ಜೋಡು ಲಿಂಗಪ್ಪ ಇಲ್ಲ.
ಓಹೋ ಅದನ್ರಿ ಅಪುರ.
ಹಾ
ಅಯ್ಯೋ ಇಷ್ಟೊತ್ತನ ಅದು ಹೇಳಕತ್ರೇನು?
ಹ್ಮ್
ಅದು ನಮ್ಮಕ್ಕ ದೇವ್ರಿಗೆ ನೆವದೆ ಕೊಡಕ್ ಹೋಗಿದ್ರೆ ಒಂದ್ ದೇವ್ರಿಗೆ ನೆವದೆ ಕೊಟ್ಟಾಳ, ಒಂದ್ ದೇವ್ರಿಗೆ ಕೊಟ್ಟಿಲ್ರಿ.
ಹ್ಮ್
ಅದಕ್ಕ ಅದೇನ್ ಚಿಂತೆ ಮಾಡ್ಬೇಡ್ರಿ ನೀವು. ಅಮಾಸಿಗೆ ಹೊರಗ್ ಬರ್ತಾವ, ಹುಣ್ಣಿಗೆ ಒಳಗ್ ಹೋಗ್ತಾವ.
ಒಳ ಮುಚ್ಕ ಹೊರ ಮುಚ್ಕ ಐತೆ ಇದು.
ಹಾ
ಅಮಾಸಿಗೆ ಹೋಕ್ಕವು ನೀವು ಬರ್ತಾವಂತಲೇ ನಿಂದ ಬಾರಿ ಬಿಡ್ ಚಾನ್ಸ್.
ಬಾ ಮಠಕ್ಕೆ ಹೋಗುಂಬಾ, ಹುಣ್ಣಿಮೆ ದಿವ್ಸ ಬರೋಣ ಬಾ.
ಯಾಕ ಯಾಕ ಈ ಒಂದೊಂದು ಡಿಕ್ಷನರಿನೇ ಬೇರೆ ಐತಿ.
ಇಲ್ಲ ಬಿಡು.
ಅಸ್ಮ ನಿನ್ನೆರ ಹುಣಿವೆ ಆಗೈತಿ, ನನಗೆ ಕಾಯಕ್ಕಾಗಲ್ಲ, ಸುಮ್ಮನೆ ಹೇಳ ತಗೊಂಡ್ ನಡಿ, ಒಳಗೆ ನಡಿ.
ಯಾಜ ನಾನು ನೀನ್ ಹೆಂಗದೇವಪ್ಪ?
ಇಬ್ರು ಎರಡು ದೇಹ ಒಂದೇ ಜೀವ.
ಹೌದಲ್ಲ? ದೊಡ್ಡದ ನೀ ತಗೋ, ಸಣ್ಣದನ್ನ ನನಗ್ ಬಿಡು.
ಸಾರಿ ಸರ್, ಈ ಎಕ್ಸ್ಚೇಂಜ್ ಆಫರ್ ಹೋದ ವರ್ಷ ಕ ಬಂದ್ ಮಾಡೀನಿ ನಾ.
ಇದ್ರಾಗ ಇರ್ಲಿ ತಗೋ.
ಏ ಇಲ್ಲ, ನಿಮ್ಮದು ನಿಮ್ಗೆ, ನಮ್ಮದು ನಮ್ಗೆ, ಸೊ ಯಾವ್ದ್ರಾಗಿಲ್ಲ ಇದ್ರಾಗಿಲ್ಲ, ಸುಮ್ಮನೆ ಹೇಳ ತಗೊಂಡ್ ನಡಿ. ಬರೀ ಹುಗ್ಗಿನ ಹಿಂಗೆ ಮಾಡ್ಯಾರ ಅವರು, ಇನ್ನು ಹಪ್ಪಳ ಸ್ಯಾಂಡ್ಗಿ ಹಂಗೆ ಹಾಕಿರ್ಬೇಕು ನೋಡು. ಮೊದಲ ಹನಿ ಉದ್ರಿ ಉದ್ರಿ ಹೊಂಟೈತಿ, ಅದು ಅರ್ಧಂಬರ್ಧ ಹಸಿ ಬಿಸಿ ಇರ್ತೈತಿ ನೋಡು.
ಏ ಒಲ್ಪನ ಏನ ತಿನ್ನೋದು ಬಿಟ್ಟು ಬಿಟ್ಟು.
ಬೇಕೇನು ಹಪ್ಪಳ ಸ್ಯಾಂಡ್ಗಿ? ಹೋಗಿ ಹೋಗಿ ನಿಮ್ಮ ಅವನು ಒಮ್ಮೆರ್ಲೆ ಬರಿ ಬರಿ ತಗೊಂಡ್ ಬರ್ರಿ.
ಏ ಒಲ್ಪ. ಏ ಸರ್
ಕೇಳ ಮಕ್ಳ ಮಕ್ಳ ಕೊಡ ಮಕ್
ಏ ಏನ್ ಮಾಡಕತ್ತಾರ ಇವ್ರು?
ಹೊಡ್ಯಾಕತ್ತೀನಿ ಮನ ಮಕ್ಕಳ ಕೊಡ್ತೀರಿ.
ಹೊಡ್ಯಾಕತ್ತೀರಿ ಸುಮ್ಮನೆ ಯಾಕೆ ಎನರ್ಜಿ ಹಾಳು ಮಾಡ್ಕೊಳಕತ್ತೀರಿ?
ಇವನ್ ಇವನ್ ಇವ ಬಟ ಬೈಲಿ ಸಪಾ ಸಾಪ್ಟತ್ತ ತುರುಕ್ಲಿ
ಏಯ್ ಏನ್ ಮಾಡಕತ್ತೀರಿ?
ಎಲ್ಲ ಬೇಕಂತ ಅವನಿಗೆ ಹೊಡಿ, ಅವನಿಗೆಲ್ಲ ಬೇಕಂತ.
ಬಾಯಾಗ.
ಮೈ ಮೇಲೆ ಚಟ ಕಂಡ ಇಲ್ಲ ಮಗನಿಗೆ.
ಹೊಡ್ಯಾಕತ್ತೀರ್ಯಾ?
ಹಾ ಹೊಡ್ಯಾಕತ್ತೀವಿ.
ನಿಮ್ಮ ಅವ್ರ ಚಪ್ಪಲ್ ಹರಿದಾಗ ನಮಗೇನೂ ಆಗಿಲ್ಲ, ಇವೆಲ್ಲಿ ಹತ್ತಬೇಕು?
ಇದೇ
ಎಟ್ಟಾರ ಬರ್ಗೆಟ್ಟದಿರು
ಹಂಗ ನಾವೆಲ್ಲ ರೆಡಿಯಾಗೇ ನಿಂತೀವಿ ಇದಕ್ಕೆ. ಏಯ್ ಎದಕ್ ಹೊಡ್ಯಾಕತ್ತೀರಿ? ಎದಕ್ ಹೊಡ್ಯಾಕತ್ತೀರಿ?
ಮಕ್ಕಳು ಕೊಡ್ತೇನ್ ನೀನು?
ನಿಮಗ ಮಕ್ಕಳ ಕೊಡ್ತೀನಿ ಬರ್ರಿ ಅಂತೇಳಿ ಪ್ರಚಾರ ಮಾಡಿದ ಬೋಸುಡಿ ಮಗ ಯಾವ?
ಇಲ್ಲದ ನೋಡಿ.
ಚಪ್ಪಲ್ ಅವ್ರ ಹೆಂಗ್ ಹೊಡೀರಿ ಅವಂಗ.